ನಮಸ್ಕಾರ, Kirana Saraswathi YouTube Channel ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಗುರುಗಳು ಕೆಲವಷ್ಟು ಸಂದರ್ಭಗಳಲ್ಲಿ ನಾವು ಶಾಂತರಾಗಿರಬೇಕು ಅಂತ ಶಿಷ್ಯರಿಗೆ ಹೇಳ್ತಾ ಇದ್ದರು. ಅದರಲ್ಲಿ ಇನ್ನೊಂದು ಸಂದರ್ಭ ಅಂದರೆ don't give mental torture. ನೀವು ನಿಮ್ಮ ಮಾತುಗಳಿಂದ ನೋವನ್ನು ಕೊಡಬೇಡಿ. ನಿಮ್ಮ ಮಾತು ಯಾರಿಗಾದರೂ ಮಾನಸಿಕವಾಗಿ ನೋವನ್ನು ಕೊಡ್ತಾ ಇದ್ದರೆ ಆಗ ಅಲ್ಲಿ ನೀವು ಸುಮ್ಮನಿರಬೇಕು. ಸಾಕಷ್ಟು ಸಲ ಏನಾಗುತ್ತದೆ ಅಂದರೆ, ಕೆಲವೊಬ್ಬರು ತಮಗಿಂತ ಚಿಕ್ಕ ವ್ಯಕ್ತಿಗಳಿಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇರ್ತಾರೆ. ಒಂದು ವ್ಯಕ್ತಿ ನಿಮ್ಮ ಆಕಾರಕ್ಕಿಂತ ಚಿಕ್ಕವನಾಗಿರ್ಬೋದು, ಅವರು ನಿಮಗೆ ಏನೂ ಹೇಳೋದಿಲ್ಲ, ಆದರೆ ಅವರು ನೀವು ಅವರ ದೃಷ್ಟಿಯಲ್ಲಿ ಕೆಳಗೆ ಬೀಳ್ತಾ ಹೋಗ್ತೀರಿ. ಯಾರಿಗೆ ಗೊತ್ತು, ನಾಳೆ ಬಹುಶಃ ಅವರು ಕೂಡ ನಿಮಗಿಂತ ಪದವಿಯಲ್ಲಿ ದೊಡ್ಡವನಾಗಬಹುದು. ಯಾವಾಗ ಅವನ ಸ್ಥಾನ ನಿಮಗಿಂತ ಹೆಚ್ಚಾಗುತ್ತದೋ ಆಗ ಮುಂದೆ ಬರುವ ದಿನಗಳಲ್ಲಿ ಆತನು ಕೂಡ ನಿಮ್ಮ ಜೊತೆ ಹಾಗೆ ನಡೆದುಕೊಳ್ತಾನೆ. ನೀವು ಒಬ್ಬರನ್ನು ಕೀಳಾಗಿ ತೋರಿಸಿ ದೊಡ್ಡವರಾಗುವುದಕ್ಕೆ ಸಾಧ್ಯವಿಲ್ಲ. ದೊಡ್ಡವರಾಗಬೇಕು ಅಂತ ಇದ್ದರೆ ಆಗ ನೀವು ನಿಮಗಿಂತ ಚಿಕ್ಕ ಇರುವವರಿಗೆ ಮರ್ಯಾದೆ ಕೊಡುವುದನ್ನು ಕಲಿಯಿರಿ. ಮತ್ತು ಇದರ ಜೊತೆಗೆ ದೊಡ್ಡವರಿಗೆ ಗೌರವ ಕೊಡಬೇಕು. ಕೆಲವರಿಗೆ ಅನ್ನಿಸುತ್ತದೆ, ಅವರೇನಾದರೂ ಗತ್ತಿನಲ್ಲಿ ಹೇಳಿದರೆ, ಮುಂದೆ ಇರುವ ವ್ಯಕ್ತಿಯನ್ನು ಕೀಳಾಗಿ ನಡೆಸಿಕೊಂಡ್ರೆ ಅವರು ದೊಡ್ಡವರಾಗ್ತಾರೆ ಅಂತ. ಗುರು ಹೇಳ್ತಾರೆ, ನೀವು ಯಾವಾಗೆಲ್ಲ ಮಾತನಾಡ್ತೀರೋ ಆಗ ಗೌರವದ ಭಾವನೆಯಿಂದ ಮಾತನಾಡಿ. ಗೊತ್ತಿಲ್ಲದಿರುತ್ತದೆ ಏನು ಹೇಳಬೇಕು ಅಥವಾ ಏನು ಹೇಳಬಾರದಂತ. ಸಾಕಷ್ಟು ಬಾರಿ ಜನರು ಹೀಗೆ ಇರುತ್ತಾರೆ. ಅಲ್ಲಿ ಅವರು ತಮ್ಮ ಉಪಸ್ಥಿತಿ ಬಗ್ಗೆ ಹೇಳುವುದಕ್ಕೆ ಶುರು ಮಾಡುತ್ತಾರೆ. ಅವರಿಗೆ ಇದು ಗೊತ್ತಿರುವುದಿಲ್ಲ ಏನು ಹೇಳಬೇಕು ಅಂತ, ಆದರೂ ಏನಾದರೂ ಹೇಳ್ತಾ ಇರ್ತಾರೆ. ಮತ್ತೆ ಅವರು ಹೋದ ನಂತರ ಬೇರೆ ಜನರು ಅವರ ಹಿಂದೆ ತಮಾಷೆ ಮಾಡ್ತಾರೆ. ಎಲ್ಲಿ ತನಕ ನಿಮಗೆ ಆ ಸತ್ಯ ಅಥವಾ ನಿಜ ರೂಪದ ಬಗ್ಗೆ ಸ್ಪಷ್ಟವಾಗಿ ಜ್ಞಾನ ಇರುವುದಿಲ್ವೋ ಆಗ ಅಲ್ಲಿ ಸುಮ್ಮನಿರುವುದು ತುಂಬ ದೊಡ್ಡ ಬುದ್ಧಿವಂತಿಕೆ.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.